ಪ್ರೆಸ್ ಗ್ಯಾಲರಿ ಮಾಡಿದ್ದೀವಿ ಸರ್, ಸೈಡ್ ಪ್ರೆಸ್ ಗ್ಯಾಲರಿ.
ಬಿಟ್ಟಿದೆ ಅಂದ್ರೆ ಒಂದು ಒಂದೂವರೆಯಿಂದ ಎರಡು ಗಂಟೆಯ ಒಳಗಡೆಗೆ ಇಲ್ಲಿಗೆ ಒಂದು ಪಾರ್ಥಿವ ಶರೀರ ಬಂದ್ರೆ ನೇರವಾಗಿ ಚನ್ನಪಟ್ಟಣಕ್ಕೆ ಹೋಗುತ್ತೆ. ಚನ್ನಪಟ್ಟಣದ ಗಾಂಧಿ ಭವನದ ಬಳಿಯಲ್ಲೂ ಕೂಡ ಅಲ್ಲಿ ಕೂಡ ಒಂದು ಅರ್ಧ ಗಂಟೆಗಳ ಒಂದು ಸಾರ್ವಜನಿಕರಿಗೆ ಒಂದು ಅಂತಿಮ ದರ್ಶನಕ್ಕೆ ಒಂದು ವ್ಯವಸ್ಥೆ ಮಾಡಲಾಗಿದೆ. ಅವರ ನಿವಾಸದ ಬಳಿಯೂ ಕೂಡ ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆಗಳು ಒಂದು ಊರಿನ ಗ್ರಾಮಸ್ಥರಿರುವುದು, ಅಕ್ಕಪಕ್ಕದ ಯಾರು ಸಾರ್ವಜನಿಕರುಗಳಿಗೆ ಒಂದು ನೇರವಾಗಿ ಊರಿನ ಮಧ್ಯದಲ್ಲಿರುವಂತಹ ವೀರಾಂಜನೇಯ ದೇವಸ್ಥಾನದ ಬಳಿಗೆ ಅವರ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಹೋಗಿ ಹೆಚ್ಚು ಒಂದು ಐನೂರು ಮೀಟರ್ ಇದೆ ಅಲ್ಲಿಂದ ಅವರ ಮನೆಯಿಂದ ಅವರ ತೋಟ, ಆ ತೋಟದವರೆಗೂ ಕೂಡ ಒಂದು ಮೆರವಣಿಗೆ ಮುಖಾಂತರ ತೆಗೆದುಕೊಂಡು ಬಂದು ಈ ಒಂದು ಸ್ಥಳದಲ್ಲಿ ಒಂದು ಅಂತ್ಯಕ್ರಿಯೆ ಮಾಡ್ತಾರೆ. ಸೊ ಸದ್ಯಕ್ಕೆ ಅಂತ್ಯಕ್ರಿಯೆ ಸ್ಥಳದಲ್ಲಿ ಭದ್ರತೆ ಯಾವ
ಡಿ ಸಿ ಸಾಹೇಬರು ಬಂದು ರಂಗ್ ಕರ್ಕೊಂಬನ್ನಿ ಅಂತ ಹೇಳ್ತಾವ್ರೆ.
ನಟ ನಟಿಯರು ಯಾರಾದ್ರೂ ಬಂದ್ರೆ ಅಥವಾ ರಾಜಕಾರಣಿಗಳು ಬಂದ್ರೆ ಅದರ ಜೊತೆಗೆ ರಾಮನಗರ, ಕನಕಪುರ, ಚನ್ನಪಟ್ಟಣ ಮೂರು ಠಾಣೆಗಳಿಂದ ಇನ್ನೂರಕ್ಕೂ ಹೆಚ್ಚು ಪೊಲೀಸರು ಇಲ್ಲಿ ಬಂದು ಒಂದೊಂದು ಭದ್ರತೆ.